ನಮಸ್ತೆ ಆತ್ಮೀಯರೇ, ನಿಮ್ಮೆಲ್ಲರ ಹಿತೈಷಿ ಆಧ್ಯಾತ್ಮಿಕ ಚಿಂತಕ ಶಿಕ್ಷಕ Chitta chethana bramha. ಸ್ನೇಹಿತರೆ, ಇಂದಿನ ವಿಷಯ ನಿದ್ದೆ ಬರ್ತಾ ಇಲ್ಲ ಗುರುಗಳೇ, ಏನು ಮಾಡಬೇಕು ಅಂತ ಸಾಕಷ್ಟು ಜನ ಕೇಳಿದ್ದಾರೆ. ಇದು ಸುಮಾರು ನೂರಲ್ಲಿ ತರ್ಟಿ ಪರ್ಸೆಂಟ್ ಜನಗಳಿಗಿರುವಂತಹ ಸಮಸ್ಯೆ, ನಿದ್ದೆ ಬರ್ತಾ ಇಲ್ಲ. ಯಾಕೆ ನಿದ್ದೆ ಬರ್ತಾ ಇಲ್ಲ? ಅದಕ್ಕೆ ಸಂಕ್ಷಿಪ್ತವಾಗಿ ಕೆಲವೊಂದು ಉದಾಹರಣೆ ಮೂಲಕ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಮೊದಲು ನಿದ್ದೆಯನ್ನು ಅರ್ಥ ಮಾಡ್ಕೊಳ್ಳೋಣ. ನಿದ್ದೆ ಬರಬೇಕು ಅಂದರೆ ಶಾರೀರಿಕವಾಗಿ ನಾವು ಶ್ರಮ ಪಟ್ಟಿರಬೇಕು. ಅಂದರೆ ದೈಹಿಕವಾಗಿ ಈಗ ಕೂಲಿ ಕೆಲಸ ಮಾಡ್ತಾನೆ, ಏನೋ ಮರ ಹೊಡಿತಾನೆ, ಹತ್ತುತ್ತಾನೆ, ಇಳಿತಾನೆ, ಫಿಸಿಕಲಿ ಕೆಲವೊಂದು ಕೆಲಸಗಳಿದೆ. ಇಂಥವ್ರಿಗೆ ಅದ್ಭುತವಾಗಿ ನಿದ್ದೆ ಬರ್ತದೆ. ರಾತ್ರಿ ಮಲ್ಕೊಂಡ್ರೆ ಕನಸು ಬರೋದಿಲ್ಲ, ಸತ್ತು ಹೆಣ ಬಿದ್ದಂಗೆ ಬಿದ್ದಿರ್ತಾರೆ, ಬೆಳಿಗ್ಗೆ ಎದ್ದೇಳ್ತಾರೆ. ಇವ್ರು ಯಾಕೆ ಚೆನ್ನಾಗಿ ನಿದ್ದೆ ಬರ್ತದೆ ಅಂದರೆ ಶಾರೀರಿಕವಾಗಿ ದಂಡಿಸ್ತಾರೆ, ಶರೀರವನ್ನು ದಂಡಿಸಿ ಅವರು ಕೆಲಸ ಮಾಡ್ತಾರೆ, ಅದಕ್ಕೆ ನಿದ್ದೆ ಬರ್ತದೆ. ಕೆಲವರಿಗೆ ಇತ್ತೀಚಿನ ದಿನಗಳಲ್ಲಿ ಹಾರ್ಡ್ವೇರ್ ಸಾಫ್ಟ್ವೇರ್ ಅಂತ ಅಂದೆ, ಹಾರ್ಡ್ ಕೆಲಸ ಮಾಡೋರು, ಸಾಫ್ಟ್ ಕೆಲಸ ಮಾಡೋರು, ಇವ್ರಿಗೆ ಪಾಪ ದೈಹಿಕವಾಗಿ ದಂಡಿಸೋದಕ್ಕೆ ಏನೂ ಇಲ್ಲ. ಕೆಲವರು ಸಾಫ್ಟ್ ಕೆಲಸಗಳನ್ನು ಮಾಡ್ತಾರೆ, ಅಂದರೆ ಬೆಳಿಗ್ಗೆ ಕುಂತ್ಕೊಂಡ್ರೆ ಸಂಜೆ ರಾತ್ರಿ ಗಂಟ ಕುಂತಿದ್ಕೊಂಡೇ ಕುಂತಿರ್ತಾರೆ. ಇಂಥವ್ರಿಗೆ ಶರೀರದಲ್ಲಿ ಅಂದರೆ ವ್ಯಾಯಾಮ ಮಾಡಲ್ಲ, ಏರೋಬಿಕ್ಸ್ ಮಾಡಲ್ಲ, ಜಾಗಿಂಗ್ ಹೋಗಲ್ಲ, ವಾಕಿಂಗ್ ಹೋಗಲ್ಲ, ಕುಣಿಯೋದಿಲ್ಲ. ಕೆಲವರು ಅದನ್ನೆಲ್ಲ ಮಾಡ್ಕೊಂಡು ಆರೋಗ್ಯ ಬರ್ತದೆ. ಆದ್ದರಿಂದ ನಿದ್ದೆ ಬರಬೇಕಂದ್ರೆ ಮೊದಲು ಮೊದಲನೇ ಕಾರಣ ಶರೀರನ ದಂಡಿಸ್ಬೇಕು, ಆಗ ನಿದ್ದೆ ಬರ್ತದೆ. First point. Second point, ನಿದ್ದೆ ಬರ್ತಾ ಇಲ್ಲ ಏನು ಅಂತಂದರೆ ನಿಮ್ಮ ಆಹಾರಗಳು ನಿದ್ದೆ ಮಾಡೋದಕ್ಕೆ ಡಿಸ್ಟರ್ಬ್ ಆಗುವಂಥ ಆಹಾರಗಳನ್ನು ಸೇವೆ ಮಾಡ ಸೇವನೆ ಮಾಡ್ತಾ ಇದ್ದೀರಾ, ಅದನ್ನು ನೀವು ಸ್ವಲ್ಪ ಬದಲಾಯಿಸ್ಕೊಳ್ಳಿ. ರಾತ್ರಿ ಊಟ ಊಟ ಆದ ನಂತರ ನಿದ್ದೆಗೂ ಊಟಕ್ಕೂ ಮಿನಿಮಮ್ ಮೂರು ಗಂಟೆ ಅಂತರ ಇರಬೇಕು, ಡಿಸ್ಟೆನ್ಸ್. ಕೆಲವರು ತಿಂದಿದ ತಕ್ಷಣ ಮಲ್ಕೊಳ್ತಾರೆ, ಇಂಥವ್ರಿಗೆ ನಿದ್ದೆನೂ ಬರೋದಿಲ್ಲ, ಕೆಲವೊಂದು ಅನಾರೋಗ್ಯಗಳು ಬರ್ತವೆ. ದಯವಿಟ್ಟು ಹಾಗೆ ಮಾಡಬೇಡಿ. ರಾತ್ರಿ ಊಟದ ಸಮಯಕ್ಕೂ ನಿದ್ದೆ ಮಾಡೋ ಸಮಯಕ್ಕೂ ಮೂರು ಗಂಟೆ ಅಂತರ, ತುಂಬ ಕಡಿಮೆ ಅಂದರೂ ಎರಡು ಗಂಟೆ ಇರಬೇಕು. ಎರಡು ಗಂಟೆ ಅಂತರದಲ್ಲಾದರೂ ಮಲಗಬೇಕು. ಈ ಎರಡು ಗಂಟೆಯಲ್ಲಿ ಊಟ ಆದಮೇಲೆ ಏನು ಮಾಡಬೇಕು, ಒಂದು ರೌಂಡ್ ವಾಕ್ ಮಾಡ್ಕೊಂಡು ಬರಬೇಕು. ಒಂದು thirty to forty five minutes walk ಮಾಡಿದ್ರೆ ನಿಮಗೆ ಅದ್ಭುತವಾದಂತಹ ಡೈಜೆಸ್ಟಿವ್ ಡೈಜೆಸ್ಟಿವ್ ಸಿಸ್ಟಮ್ ಕೆಲಸ ಮಾಡುತ್ತೆ. ನೀವು ಮುಂದಕ್ಕೆ ನಿದ್ದೆ ಮಾಡೋದಕ್ಕೆ ಬಹಳ ಅನುಕೂಲ ಆಗುತ್ತೆ. ಇದು ಪಾಯಿಂಟ್ಗಳನ್ನು ನಾನು ಹೇಳೋದನ್ನೆಲ್ಲ ಗಮನಿಸ್ತಾ ಹೋಗಿ. ಇನ್ನು ಇದು ಬಿಟ್ಟರೆ ನೆಕ್ಸ್ಟು ನಿಮ್ಮ ಆಲೋಚನೆಗಳ ಮೇಲೆ ನಿಮಗೆ ನಿದ್ದೆ ಬರುತ್ತೆ, ಬರೋದಿಲ್ಲ. ಅಂದರೆ ಕೆಲವರು ಸಿಕ್ಕಾಪಟ್ಟೆ ಚಿಂತೆ ಮಾಡ್ತಾರೆ, ಅವ್ರು ಚಿಂತೆ ಮಾಡೋದ್ರಿಂದ ಸಮಸ್ಯೆಗಳು ಬಗೆಹರಿಯೋದಿಲ್ಲ.
ಅವ್ರು ಏನೇನು ಕೆಲಸಗಳಾಗಬೇಕು, ಚಿಂತೆ ಮಾಡೋದ್ರಿಂದ ಕೆಲಸ ಆಗೋದಿಲ್ಲ. ಚಿಂತ್ ಚಿತ್ತಕ್ಕ ಜಡಹೆ ಅಂತಾರೆ. ಅಂದರೆ ಹೆಣವನ್ನು ಸುಡುವಂತಹ ಚಿತೆ. ಚಿಂತೆ ಅನ್ನೋದು ಚಿತೆ ಇದ್ದಂಗೆ, ಚಿತಾ ಭಸ್ಮ ಅಂತ ಕರೀತಾರೆ. ಆ ಥರ ಚಿತಾ ಅಗ್ನಿ, ಚಿತಾಗ್ನಿ. ಸೊ ಅದು ದಯವಿಟ್ಟು ಚಿಂತೆ ಮಾಡಬೇಡಿ. ಚಿಂತೆ ಮಾಡೋದ್ರಿಂದ ಏನೂ ಪ್ರಯೋಜನ ಇಲ್ಲ. ಯೋಚನೆ ಮಾಡಿ, ಚಿಂತನೆ ಮಾಡಿ, ಇದು ನಿಮಗೆ ಪಾಸಿಟಿವ್ ಆಗಿ ರಿಸಲ್ಟ್ ಕೊಡುತ್ತೆ. ಯೋಚನೆ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ, ಚಿಂತೆ ಮಾಡೋದ್ರಿಂದ ಪ್ರಯೋಜನ ಇಲ್ಲ. ಯೋಜನೆ, ಚಿಂತನೆ ಮಾಡಬೇಕು, ಇದು ನಿಮ್ಮನ್ನು ಉಳಿಸುತ್ತೆ. ನೀವು ಯೋಚನೆ ಮಾಡೋರ್ಗೂ ನಿದ್ದೆ ಬರೋದಿಲ್ಲ. ಅಂದರೆ ಅನಾವಶ್ಯಕವಾಗಿ ಬೇಡದೇ ಇರೋ ವಿಚಾರಗಳನ್ನೆಲ್ಲ ಮೆಲುಕಾಕ್ತಾ ಇರ್ತಾರೆ. ಆದ್ದರಿಂದ ಹೆವಿ ಸ್ಟ್ರೆಸ್ ಆಗುತ್ತೆ. ಸ್ಟ್ರೆಸ್ ಆದಾಗ ನಿದ್ದೆ ಬರೋದಿಲ್ಲ. ಶರೀರಕ್ಕೂ ಸ್ಟ್ರೆಸ್ ಆಗುತ್ತೆ, ಮನಸ್ಸಿಗೂ ಸ್ಟ್ರೆಸ್ ಆಗುತ್ತೆ, ನಿದ್ದೆ ಅಂತೂ ಬರೋಕ್ಕೆ ಸಾಧ್ಯವಿಲ್ಲ. ಒಂದು. ಇನ್ನೊಂದು, ಕೆಲವರಿಗೆ ಸತ್ಯಗಳನ್ನು ಅರ್ಥ ಮಾಡ್ಕೊಳ್ಳಿ. ಅಂದರೆ ನೈಸರ್ಗಿಕವಾದ ಸತ್ಯ, ಪ್ರಾಕೃತಿಕವಾದ ಸತ್ಯ ಏನದು? ಒಬ್ರಿಗೆ ಒಂದು ಗಂಟೆ ನಿದ್ದೆ ಮಾಡಿದ್ರೆ ಸಾಕು, ಇಪ್ಪತ್ತ್ಮೂರು ಗಂಟೆ ಅತ್ಯದ್ಭುತವಾಗಿರ್ತಾರೆ, ಎನರ್ಜೆಟಿಕ್ ಆಗಿರ್ತಾರೆ. ಕೆಲವ್ರಿಗೆ ಮೂರು ಗಂಟೆ ನಿದ್ದೆ ಬೇಕು, ಕೆಲವರಿಗೆ ಐದು ಗಂಟೆ ನಿದ್ದೆ ಬೇಕು, ಕೆಲವರಿಗೆ ಏಳು ಗಂಟೆ ನಿದ್ದೆ ಬೇಕು, ಕೆಲವ್ರಿಗೆ ಎಂಟು, ಒಂಬತ್ತು, ಹತ್ತು ಗಂಟೆ ನಿದ್ದೆ ಮಾಡೋರು ಇದ್ದಾರೆ, ನಾನು ನೋಡಿದ್ದೀನಿ. ಇದು ಏನಾಗುತ್ತೆ ಅಂದರೆ, ಮಗು ಹುಟ್ಟುತ್ತೆ, ಮೊದಲನೇ ದಿವಸ ಮಗು, ಆ ಮಗು ಬೆಳೀತಾ ಬೆಳೀತಾ ನೋಡಿ ದಿನಕ್ಕೆ ಇಪ್ಪತ್ತ್ಮೂರು ಗಂಟೆ ನಿದ್ದೆ ಮಾಡ್ತದೆ. ಹೊಟ್ಟೆಲಿ ಪೂರ್ತಿ ನಿದ್ದೆ ಮಾಡ್ತಾ ಇರ್ತದೆ. ಮಗು ಹುಟ್ಟಿದ ನಂತರ ಇಪ್ಪತ್ತ್ಮೂರು ಗಂಟೆ ನಿದ್ದೆ ಮಾಡ್ತದೆ, ಒಂದು ಗಂಟೆ ಎದ್ದಿರ್ತದೆ. ಅದು ನಿಧಾನಕ್ಕೆ ಇಪ್ಪತ್ತೆರಡು ಗಂಟೆ ಆಗುತ್ತೆ, ಇಪ್ಪತ್ತೊಂದು ಗಂಟೆ ಆಗುತ್ತೆ, ಇಪ್ಪತ್ತು ಗಂಟೆ ಆಗುತ್ತೆ. ಆಮೇಲೆ ಹೋಗ್ತಾ ಹೋಗ್ತಾ ಬಂದು ಒಂದು ಆರರಿಂದ ಎಂಟು ಗಂಟೆ ಆವ್ರೇಜ್, ಇದು ಮಿನಿಮಮ್ ಟು ಮ್ಯಾಕ್ಸಿಮಮ್. ಎಲ್ರಿಗೂ ಆರರಿಂದ ಎಂಟರ ಒಳಗಡೆ ನಿದ್ದೆ ಮಾಡಲೇಬೇಕು. ಕೆಲವರು ಒಂಬತ್ತು ಗಂಟೆನೂ ಮಾಡ್ತಾರೆ, ಹತ್ತು ಗಂಟೆನೂ ಮಾಡ್ತಾರೆ, but six to eight hours. ಈಗ ನೀವು ಯಾವ ಏಜಲ್ಲಿದ್ದೀರಾ, ನಿಮಗೆ ಯಾಕೆ ನಿದ್ದೆ ಬರ್ತಾ ಇಲ್ಲ? ಈ ನಿದ್ದೆ ಬರದಿರುವಂತಹ ಸಮಸ್ಯೆಗಳು ಫಾರ್ಟಿ ಪ್ಲಸ್ ಅಥವಾ ಫಿಫ್ಟಿ ಪ್ಲಸ್ಸಲ್ಲಿ ಹೆಚ್ಚಾಗಿರ್ತವೆ ನನ್ನ ಅನುಭವದಲ್ಲಿ ನಾನು ನೋಡಿರೋಂಥದ್ದು. ಇದಕ್ಕಿಂತ ಕಡಿಮೆ ಏಜಲ್ಲಿರೋರಿಗೆ ಅವ್ರಿಗೂ ನಿದ್ದೆ ಬರೋದಿಲ್ಲ, ಕೆಲವ್ರಿಗೆ ಮಾತ್ರ, ಯಾರೋ ನೂರಲ್ಲಿ ಒಂದು ಇಬ್ಬರು ಮೂರು ಜನ ಅಥವಾ ಐದು ಪರ್ಸೆಂಟ್ಗೆ. But forty plus, fifty plus, ಕೆಲವ್ರಿಗೆ ಸಿಕ್ಸ್ಟಿ ಪ್ಲಸ್ ಕೂಡ ನಿದ್ದೆ ಬರೋದಿಲ್ಲ. ಈ ನಿದ್ದೆ ಬರಲಿಲ್ಲ ಅಂತಂದರೆ ಎಲ್ಲರೂ ತಲೆ ಚಚ್ಕೊಳ್ತಾರೆ, ಟೆನ್ಷನ್ ಆಗುತ್ತೆ, ನಂಗೆ ನಿದ್ದೆ ಬರ್ತಾ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅಂತ. ನೀವು ಟೆನ್ಷನ್ ಆಗೋ ಅವಶ್ಯಕತೆ ಇಲ್ಲ. ದೇಹಕ್ಕೆ ಎಷ್ಟು ನಿದ್ದೆ ಬೇಕೋ ಅಷ್ಟು ಮಾತ್ರನೇ ತಗೊಳ್ಳುತ್ತೆ. ನಿಮಗೆ ಎಷ್ಟೇ ಊಟ ಇಷ್ಟ ಇದ್ರೂ, ರುಚಿ ರುಚಿಯಾಗಿದ್ರು ನೀವು ಹೊಟ್ಟೆ ತುಂಬ ತಿನ್ನೋದಕ್ಕಾಗಲ್ಲ. ತಿಂದರೆ ಅದು ಎಷ್ಟು ಬೇಕು ಅಷ್ಟೇ ತಗೊಂಡು ಮಿಕ್ಕಿದ್ದನ್ನು ತ್ಯಾಜ್ಯವಾಗಿ ಹೊರ ರೂಪದಲ್ಲಿ ಹಾಕ್ಬಿಡ್ತದೆ, ಮುಂದೆಯಿಂದ ಅಥವಾ ಹಿಂದೆಯಿಂದ.
ಆದ್ದರಿಂದ ದಯವಿಟ್ಟು ನೀವು ಎಕ್ಸ್ಟ್ರಾ ತಿಂತಾ ಇದ್ದೀರಲ್ಲ, ಅದು ನಿಮ್ಮ ಮನಸ್ಸಿಚ್ಛೆಗೋಸ್ಕರ ತಿಂತಾ ಇದ್ದೀರ, ಆದರೆ ದೈಹಿಕ ದೇಹಕ್ಕೆ ಅಷ್ಟೊಂದು ಬೇಕಾಗಿಲ್ಲ. ಅದೇ ಥರ ನಿದ್ದೆನೂ ಅಷ್ಟೇ, ನೀವು ಹೆಚ್ಚಾಗೂ ಮಾಡೋಕ್ಕಾಗೋದಿಲ್ಲ, ಕಡಿಮೆನೂ ಮಾಡೋಕ್ಕಾಗೋದಿಲ್ಲ. ಅದು ಎಷ್ಟು ಬೇಕಷ್ಟು ತಗೊಂಡ್ಬಿಡ್ತದೆ. ಯಾವಾಗ ಬೇಕು ಅವಾಗ ನಿದ್ದೆ ಬರ್ತದೆ, ಯಾವಾಗ ಎಚ್ಚರಗೊಳಿಸ್ಬೇಕು ಎಚ್ಚರಗೊಳಿಸ್ಬಿಡ್ತದೆ. ಈಗ ನಾನು ನಿಮಗೆ ಒಂದು ಲಕ್ಷ ದುಡ್ಡು ಕೊಡ್ತೀನಿ, ಹದಿನಾರು ಗಂಟೆ ನಿದ್ದೆ ಮಾಡಿ ಅಂತ. ಮಾಡೋಕ್ಕೆ ಸಾಧ್ಯವಾ? ದುಡ್ಡು ಕೊಡ್ತೀನಿ ಅಂದರೂ ನಿದ್ದೆ ಮಾಡೋಕ್ಕೆ ಸಾಧ್ಯನಾ? ಮಾಡೋಕ್ಕೆ ಸಾಧ್ಯವಿಲ್ಲ. ಸೊ ಆದ್ದರಿಂದ ಹೆಚ್ಚಾಗಿ ನಿದ್ದೆ ಮಾಡೋದಕ್ಕಾಗೋದಿಲ್ಲ. ಇದನ್ನು ತಿಳ್ಕೊಳ್ಳಿ. ಎರಡನೇದು, ನಿಮ್ಗೆ ನಿದ್ದೆ ಬರ್ತಾ ಇಲ್ಲ ಅಂದರೆ ಏನಾದರೂ ಪ್ರಾಬ್ಲಮ್ ಇದೆಯಾ? ನಿದ್ದೆ ಮಾಡದೇ ಇರೋದ್ರಿಂದ ನಿಮಗೇನೋ ಕಣ್ಣಿಗೆ ಪ್ರಾಬ್ಲಮ್ ಆಯಿತಾ, ಅಥವಾ ಶರೀರದಲ್ಲಿ ಯಾವುದಾದ್ರೂ ಅವಯವಗಳು ಡ್ಯಾಮೇಜ್ ಆಯಿತಾ, ನಿಮಗೆ ಕೆಲಸ ಮಾಡೋದಕ್ಕೆ ಕಾನ್ಸಂಟ್ರೇಷನ್ ಬರ್ತಾ ಇಲ್ವಾ? ಇದನ್ನು ನಾನಿಲ್ಲಿ ಕೌನ್ಸ್ಲಿಂಗ್ ಬಂದಾಗ ಮುಕ್ತವಾಗಿ ಅವರೊಂದಿಗೆ ಮಾತಾಡಿದಾಗ ಅವ್ರಿಗೇನೂ ಸಮಸ್ಯೆಗಳಿಲ್ಲ. ದಿನನಿತ್ಯ ಕೆಲಸ ಕಾರ್ಯಗಳು ಹೇಗೆ ಸಾಗಬೇಕು ಅದೇ ರೀತಿ ಸಾಗ್ತಾ ಇದೆ. ಆದರೆ ಇವ್ರಿಗೆ ಟೆನ್ಷನ್, ನಿದ್ದೆ ಬರ್ತಾ ಇಲ್ಲ ಅಂತ. ಎಷ್ಟು ಗಂಟೆ ನಿದ್ದೆ ಮಾಡ್ತೀಯಪ್ಪ? ಒಂದು ಗಂಟೆಗೆ ನಿದ್ದೆ ಬರ್ತದೆ, ಮಲ್ಕೊಳ್ತೀನಿ, ಬೆಳಿಗ್ಗೆ ಮೂರು ಗಂಟೆಗೆ ಎದ್ದು ಬಿಡ್ತೀನಿ. ಅಂದರೆ ಎರಡೇ ಗಂಟೆ ನಿದ್ದೆ. ಬಟ್ ದಿನದ ಇಪ್ಪತ್ನಾಲ್ಕು ಗಂಟೆ ಆತ ಆಕ್ಟಿವ್ ಆಗೇ ಇರ್ತಾನೆ. ನಿದ್ದೆ ಬರ್ತಾ ಇಲ್ಲ ಅನ್ನೋ ಒಂದು ಚಿಂತೆ ಬಿಟ್ಟರೆ ಬೇರೆ ಯಾವುದ್ರಲ್ಲೂ ಆತನಿಗೆ ಏನು ಮೈನಸ್ ಪಾಯಿಂಟ್ಗಳಿಲ್ಲ. ಈಗ ನಾನು ಹೇಳ್ದೆ, ಯಾಕಯ್ಯ ಚಿಂತೆ ಮಾಡ್ತೀಯಾ? ಎಷ್ಟೋ ಜನ ನಿದ್ದೆ ಬೇಡ, ನನಗೆ ಇನ್ನೂ ಟೈಮ್ ಸಾಕಾಗ್ತಾ ಇಲ್ಲ ಅಂತ ಅಂದ್ಬಿಟ್ಟು ಮಾತ್ರೆ ತಗೊಂಡು ಎಚ್ಚರವಾಗಿರೋದಕ್ಕೆ ಬಯಸ್ತವ್ರೆ. ನಿನಗೆ ನಿಸರ್ಗನೇ ಆ ರೀತಿ ಕೊಟ್ಬಿಟ್ಟಿದೆ. ಏನು ಕೆಲಸ ಮಾಡ್ತೀಯಾ? ನಾನು ಟೀಚರ್. ಸೊ ರಿಟೈರ್ಡಾ ಮಾಡ್ತಾ ಇದೀಯಾ? ರಿಟೈರ್ಡ್ ಆಗಿದ್ದೀನಿ, ಟ್ಯೂಷನ್ ಹೇಳ್ಕೊಡ್ತೀನಿ. ಬರೀ ಪುಸ್ತಕ ಬರೀ, ನಿನ್ನ ಅನುಭವಗಳನ್ನು ಬರೀ. ಮೋಸ್ಟ್ಲಿ ನಿನಗೆ ಎರಡು ಗಂಟೆ ನಿದ್ದೆ ಕೊಟ್ಟಿದ್ದಾನೆ, ಎಂಟು ಗಂಟೆ ನಿದ್ದೆ ಮಾಡಬೇಕು. ಅದರಲ್ಲಿ ಆರು ಗಂಟೆ ಮಿಸ್ ಆಗ್ಬಿಟ್ಟಿತ್ತು. ಆರು ಗಂಟೆನ ಸಾಧನೆ ಮಾಡುವಂಥ ನಿಸರ್ಗನೇ, ಭಗವಂತನೇ ನಿನಗೆ ವರ ಕೊಟ್ಬಿಟ್ಟವನೇ. ಈಗ ನಾನು ಕೂಡ ಎರಡು ಗಂಟೆ ಮೂರು ಗಂಟೆ ನಿದ್ದೆ ಮಾಡ್ತೀನಿ. ನಾನು ಅದನ್ನು ಸಾಧನೆ ಮಾಡಿ ಕಲ್ತ್ಕೊಂಡಿದ್ದೀನಿ. ನಾನು ಹತ್ತು ಗಂಟೆ ಬೇಕಾದ್ರೂ ನಿದ್ದೆ ಮಾಡ್ತೀನಿ, ಎರಡು ಗಂಟೆ ಒಂದು ಗಂಟೆ ಬೇಕಾದ್ರೂ ನಿದ್ದೆ ಮಾಡ್ತೀನಿ. ನಿನಗೆ ಏನೋ ಸಾಧನೆ ಮಾಡ್ದೇನೆ ನಿನಗೆ ವರ ಸಿಕ್ಬಿಟ್ಟೈತೆ, ಯಾಕೆ ಇಷ್ಟೊಂದು ತಲೆ ಕೆಡಿಸ್ಕೊಳ್ತೀಯ? ಎದ್ದು ಕೆಲಸ ಮಾಡು, ಮನೆ ಕೆಲಸ ಮಾಡು, ಪುಸ್ತಕಗಳನ್ನು ಬರೀ, ಅಥವಾ ಪುಸ್ತಕ ಓದು, ಧ್ಯಾನ ಸಾಧನೆ ಮಾಡು. ಏನು ಕಲಿಯೋದಕ್ಕೆ ಎಷ್ಟೊಂದು ವಿಚಾರಗಳಿದೆ. ಆತ ಹೇಳಿದ ನಂತರ ತಿಳ್ಕೊಂಡು ಆತ ಯಾವುದೋ ಒಂದು ಪುಸ್ತಕ ಬರೆಯೋದಕ್ಕೆ ಮುಂದಾಗಿದ್ದಾನೆ. ಪುಸ್ತಕನೂ ಬರೆದಾಗಿದೆ, ಇನ್ನೇನು ಫೆಬ್ರವರಿ ಮಾರ್ಚಲ್ಲಿ ಬಿಡುಗಡೆ. ಸೊ ಇದನ್ನ ತಿಳ್ಕೊಳ್ಬೇಕು. ನನಗೆ ನಿದ್ದೆ ಮಾಡದಿರೋದ್ರಿಂದ ಏನಾದರೂ ಪ್ರಾಬ್ಲಮ್ ಇದೆಯಾ? ಪ್ರಾಬ್ಲಮ್ ಇದ್ದರೆ ಖಂಡಿತವಾಗ್ಲೂ ಇದೊಂದು ಸಮಸ್ಯೆ. ಈ ಸಮಸ್ಯೆಗೆ ಮೆಡಿಕಲಲ್ಲೂ ಕೂಡ ಪರಿಹಾರ ಇದೆ. ಮೆಡಿಕಲಲ್ಲಿ ಆಗಲಿಲ್ಲ ಅಂದರೆ ಸ್ಪಿರಿಚುವಲ್ಗೆ ಬನ್ನಿ. ನನ್ನ ವಾಟ್ಸಪ್ ನಂಬರ್ಗೆ I need appointment ಅಂಥೇಳಿ ಒಂದು ಮೆಸೇಜ್ ಕಳಿಸಿ, ನಾನು ನಿಮಗೆ ಅಡ್ರೆಸ್ಸು ಲೊಕೇಶನ್ ಕಳಿಸ್ತೀನಿ. ನಾನು ಹೇಳಿರೋ ಸಮಯಕ್ಕೆ ಬಂದು ಭೇಟಿ ಮಾಡಬಹುದು.
ಸೊ ಇದಕ್ಕೆ ನಿಮಗೆ ಸ್ಪಿರಿಚುವಲ್ಲೂ ಕೂಡ ಸೊಲ್ಯೂಷನ್ ಇದೆ. ಕೆಲವೊಂದು ಧ್ಯಾನ ಕ್ರಿಯೆಗಳು, ಕೆಲವೊಂದು ಯೋಗ ಕ್ರಿಯೆಗಳು, ಮತ್ತು ಕೆಲವೊಂದು ಆಹಾರ ಪದ್ಧತಿಯಲ್ಲಿ ನಿಮ್ಮ ನಡೆ ನುಡಿಯಲ್ಲಿ ಕೆಲವೊಂದು ಬದಲಾವಣೆಗಳನ್ನು ಮಾಡಿಕೊಂಡ್ರೆ ಇದನ್ನು ತಿದ್ಕೊಳ್ಬಹುದು. ನಿಮಗೇನಾದರೂ ಸಮಸ್ಯೆಗಳು ಇದ್ದರೆ. ಬಟ್ ಬೇರೆ ಏನೂ ಸಮಸ್ಯೆ ಇಲ್ಲ, ನಿದ್ದೆ ಬರ್ತಾ ಇಲ್ಲ ಅನ್ನೋದನ್ನು ನೀವು ಆ ತಲೆಯಿಂದ ತೆಗೆದುಬಿಡಿ. ಪ್ರಾಕೃತಿಕವಾಗಿ ಯಾರ್ಯಾರಿಗೆ ಎಷ್ಟೆಷ್ಟು ನಿದ್ದೆ ಬರಬೇಕೋ ಅಷ್ಟು ನಿದ್ದೆ ಬಂದೇ ಬರ್ತದೆ. ಅದನ್ನು ಭಗವಂತನ ಕೈಯಲ್ಲೂ ತಡೆಯಕ್ಕೆ ಸಾಧ್ಯವಿಲ್ಲ. ಆದ್ರಿಂದ ನಿದ್ದೆ ವಿಚಾರದಲ್ಲಿ ಈ ಎಲ್ಲ ಸ್ಪಷ್ಟತೆಗಳನ್ನು ನೀವು ತಿಳ್ಕೊಳ್ಬೇಕಾಗತ್ತೆ, ಈ ಎಲ್ಲ ಆಯಾಮಗಳನ್ನು ಅಧ್ಯಯನ ಮಾಡಬೇಕಾಗತ್ತೆ. ಸೊ ನಿಮಗೇನಾದರೂ ಆ ರೀತಿ ಇದ್ದರೆ ಖಂಡಿತವಾಗ್ಲೂ ಕೆಲವೊಂದು ಆಹಾರ ಪದಾರ್ಥಗಳಲ್ಲಿ ಆಹಾರ ವಿಹಾರವನ್ನು ಬದಲಾಯಿಸಿಕೊಂಡಾಗ ಬರುತ್ತೆ. ಎಷ್ಟೋ ಜನಕ್ಕೆ ನಿದ್ದೆ ಬರ್ತಾ ಇಲ್ಲ ಅನ್ನೋ ಸಮಸ್ಯೆಗಳಿಗೆ ನಾನು ವಾತಾವರಣವನ್ನು ಬದಲಾಯಿಸಿದ್ದೀನಿ. ಮನೆ ಖಾಲಿ ಮಾಡಿ ಇನ್ನೊಂದು ಮನೆಗೆ ಹೋಗಿ ಆ ವಾತಾವರಣದಲ್ಲಿ ನಿದ್ದೆ ಬರ್ತಾ ಇಲ್ಲ ಪಾಪ, ಅದಕ್ಕೆ ಮನೆ ಖಾಲಿ ಮಾಡೋದು ಅದ್ಭುತವಾಗಿ ನಿದ್ದೆ ಬರ್ತಾ ಇದೆ. ಈಗ ಯಾವುದೋ ಒಂದು ಕೆಲಸ ಮಾಡ್ತಾ ಇದ್ದ, ಆ ಕೆಲಸದಲ್ಲಿ ಅವನಿಗೆ ನಿದ್ದೆ ಬರ್ತಾ ಇಲ್ಲ, ಆ ಕೆಲಸ ಬಿಟ್ಬಿಟ್ಟು ಬೇರೆ ಕೆಲಸ ಮಾಡಪ್ಪ ಅಂತಂದೆ. ಆ ಕೆಲಸ ಬಿಟ್ಟ ತಕ್ಷಣನೇ ನಿದ್ದೆ ಅದ್ಭುತವಾಗಿ ಬರ್ತಾ ಇದೆ. ಸೊ ಕೆಲವೊಂದು ಪಾರ್ಟ್ ಟೈಮ್ ಜಾಬ್ ಮಾಡೋಕ್ಕೆ ಅಂತ ಹೋಗ್ತಾರೆ. ನನ್ನ ಅನುಭವದಲ್ಲಿ ಹೇಳ್ತಾ ಇದ್ದೀನಿ. ಆತ ಬಂದು ಯಾವುದೋ ಈ ಬ್ಯಾಟ್ರಿಗಳೆಲ್ಲ ರಿಪೇರಿ ಮಾಡುವಂಥ ಕೆಲಸ, ಇದು ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ, ಅಂದರೆ ಫಸ್ಟ್ ಶಿಫ್ಟ್ ಒಂದು ಎರಡೂವರೆ ಮೂರು ಗಂಟೆಗೆ ಮನೆಗೆ ಬರ್ತಾನೆ. ಫ್ರೆಶ್ ಅಪ್ ಆಗಿ ಊಟ ಗೀಟ ಮಾಡಿಕೊಂಡು ಮತ್ತೆ ನಾಲ್ಕು ಗಂಟೆಗೆ ಇನ್ನೊಂದು ಕಡೆ ಕೆಲಸಕ್ಕೆ ಹೋಗ್ತಾನೆ. ಎಂಟು ಗಂಟೆಗೆ ವಾಪಸ್ ಬರ್ತಾನೆ. ಇದು ತಬಲಾ ರಿಪೇರಿ ಮಾಡುವಂಥ ಕೆಲಸ. ಆ ತಬಲಾ ಎಲ್ಲ ಕೆಟ್ಟೋಗಿದ್ರೆ ಅದನ್ನೇನೋ ಮಾಡೋದಕ್ಕೆ. ಈಗ ನನ್ನ ಹತ್ರ ಬಂದಾಗ ಅವನಿಗೆ ಕೌನ್ಸಿಲಿಂಗ್ ಮಾಡಿದ ನಂತರ ಈ ಪಾರ್ಟ್ ಟೈಮ್ ಜಾಬ್ ಇದೆಲ್ಲಪ್ಪ, ಇದನ್ನು ಬಿಟ್ಬಿಡೆಯ, ಬಿಟ್ಬಿಟ್ಟು ಬೇರೆ ಎಲ್ಲಾದರೂ ಹೋಗು ಅಂತ. ಅವನ ಕೆಲಸ ಬಿಟ್ಟ ಮೇಲೆ ಅದ್ಭುತವಾಗಿ ನಿದ್ದೆ ಬರ್ತಾ ಇದೆ, ತುಂಬ ಚೆನ್ನಾಗಿ ನಿದ್ದೆ ಮಾಡ್ತಾನೆ. ಒಬ್ಬೊಬ್ರಿಗೂ ಒಂದೊಂದು ಸಮಸ್ಯೆಗಳಿರ್ತವೆ. ಅದು ಬಿಟ್ಟ ನಂತರ ಸ್ಥಳ ಬದಲಾವಣೆ ಅಥವಾ ವೃತ್ತಿ ಬದಲಾವಣೆ ಅಥವಾ ಕೆಲವೊಂದು ಗುಂಪುಗಾರಿಕೆ ಅಂತ ಇರ್ತದೆ. ಕೆಲವೊಂದು ಫ್ರೆಂಡ್ ಸರ್ಕಲ್ಗಳು ದಿನ ಹೋಗಿ ಕ್ಲಬ್ ಮಾಡ್ಕೊಂಬಿಟ್ಟಿರ್ತಾರೆ, ಕ್ಯಾರಮ್ ಆಡೋಕ್ಕೆ ಹೋಗ್ತಾರೆ, ಏನೋ ಬ್ಯಾಡ್ಮಿಂಟನ್ ಆಡೋಕ್ಕೆ ಹೋಗ್ತಾರೆ, ಅಥವಾ ಎಲ್ಲೋ ಕಟ್ಟೆ ಮೇಲೆ ಕೂತ್ಕೊಂಡು ಹರಟೆ ಹೊಡಿತಾ ಇರ್ತಾರೆ, ಏನೇನೋ ಮಾಡ್ಕೊಂಡಿರ್ತಾರೆ. ಇವತ್ತು ನೂರೆಂಟು ದಾರಿಗಳು, ದುಶ್ಚಟಕ್ಕೆ ಹಲವಾರು ದಾರಿಗಳು. ಆ ಜಾಗವನ್ನು ಬಿಟ್ಟು ಬಂದ ನಂತರ ಅದ್ಭುತವಾಗಿ ನಿದ್ದೆ ಮಾಡ್ತಾ ಇದ್ದಾರೆ. ಅದನ್ನು ನೀವೇ ಕಂಡುಕೊಳ್ಬಹುದು, ಅಥವಾ ನಿಮ್ಮ ಕೈಲಿ ಕಂಡುಕೊಳ್ಳೋಕ್ಕಾಗಲಿಲ್ಲ ಅಂದರೆ ನೇರವಾಗಿ ಬಂದು ಭೇಟಿ ಮಾಡಿ ಖಂಡಿತವಾಗ್ಲೂ ತಿಳಿಸ್ತೀನಿ. ಸೊ ನಿದ್ದೆಯ ಈ ಎಲ್ಲ ವಿಷಯಗಳನ್ನು ಒಮ್ಮೆ ಮತ್ತೊಮ್ಮೆ ಕಣ್ಣಾಡಿಸಿ, ನಿಮಗೇನಾದರೂ ಪ್ರಶ್ನೆಗಳಿದ್ದರೆ ಕಾಮೆಂಟ್ ಮಾಡಿ, ಅಥವಾ ನನ್ನ ವಾಯ್ಸ್ ವಾಟ್ಸಪ್ ನಂಬರ್ಗೆ ವಾಯ್ಸ್ ಮೆಸೇಜ್ ಕಳಿಸ್ಬೇಕು. ಡೈ ದಯವಿಟ್ಟು ಟೈಪ್ ಮಾಡಬೇಡಿ. ವಾಯ್ಸ್ ಮೆಸೇಜ್, ನನಗೆ ನೀವು ಹೇಳಿದಂಥದ್ದು ಅರ್ಥ ಆಗಲಿಲ್ಲ, ಈ ಪ್ರಶ್ನೆಗೆ ಉತ್ತರ ಕೊಡಿ ಅಂತ ಹೇಳಿದ್ರೆ ವಾಯ್ಸ್ ಮೆಸೇಜ್ ಅಲ್ಲಾದರೂ ರಿಪ್ಲೈ ಮಾಡ್ತೀನಿ, ಮತ್ತು ಇನ್ನೊಂದು ವಿಡಿಯೋ ಬೇಕಾದ್ರೂ ಮಾಡ್ತೀನಿ. ಸೊ ನಮ್ಮ ಚಾನಲನ್ನು ಮೊದಲನೇ ಬಾರಿ ಭೇಟಿ ನೀಡಿದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋವನ್ನು ನಿಮ್ಮೆಲ್ಲ ಆತ್ಮೀಯರಿಗೆ ಪ್ರೀತಿ ಪಾತ್ರರೊಂದಿಗೆ ಶೇರ್ ಮಾಡಿ. ಜ್ಞಾನ ಹಂಚೋದ್ರಿಂದ ಬೆಳೆಯುತ್ತೆ. ಎಲ್ರಿಗೂ ಒಳ್ಳೆಯದಾಗಲಿ. ನಾಳೆ ಮತ್ತೆ ಭೇಟಿಯಾಗೋಣ ಮತ್ತಷ್ಟು ಸತ್ವಭರಿತ ವಿಚಾರಗಳೊಂದಿಗೆ. ಎಲ್ಲರೊಳಗಡಗಿರುವ ಭಗವಂತನಿಗೆ ನನ್ನ ಭಕ್ತಿಪೂರ್ವ ಪ್ರಣಾಮಗಳು. ಸರ್ವೇ ಜನೋ ಸುಖಿನೋ ಭವಂತು. ಶುಭರಾತ್ರಿ.